ರೆಸ್ಪೆಕ್ಟ್ ಕಳ್ಕೋಬೇಡಿ.
ಈಗಾಗಲೇ ತೆಲುಗು ಬಿಗ್ ಬಾಸ್ನಲ್ಲಿ ಮೋಡಿ ಮಾಡಿ ಇದೀಗ kannada ದ ಬಿಗ್ ಬಾಸ್ಗೆ ಕಿಚ್ಚು ಹತ್ಸೋಕೆ ಬಂದಿರೋದು ಶೋಭಾ ಶೆಟ್ಟಿ. ಮಂಗಳವಾರದ ಪ್ರೊಮೋ ನೋಡಿದವರಿಗೆ ಮತ್ತೆ ಒಂದು ಕ್ಷಣ ಜಗದೀಶ್ ನೆನಪಾಗದೇ ಇರಲ್ಲ. ಯಾಕಂದ್ರೆ ಉಗ್ರಂ ಮಂಜನ್ಗೆ ಬಿಗ್ ಬಾಸ್ ಮನೆಯಲ್ಲಿ ಕೆರಳಿಸುತ್ತಿದ್ದವರು ಕೇವಲ ಲಾಯರ್ ಜಗದೀಶ್ ಮಾತ್ರ. ಜಗ್ಗಿ ಮತ್ತು ಮಂಜನ ಫೈಟ್ ನೋಡೋಕೆ ಬಹಳಷ್ಟು ಮಂದಿ ಬಿಗ್ ಬಾಸ್ ನೋಡಿ ಎಂಜಾಯ್ ಮಾಡ್ತಿದ್ರು. ಆದ್ರೀಗ ಬಿಗ್ ಬಾಸ್ ಮನೆಗೆ wild card entry Shobha Shetty ಮತ್ತು ರಜತ್ ಬಂದಿದ್ದರಿಂದ ಅಸ್ಲಿ ಆಟ ಇದೀಗ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಏನುಂಟು, ಅಲ್ಲಿ ನಡೀತಾ ಇರೋದೇನು, ಈ ಎಲ್ಲ ಮಾಹಿತಿಯನ್ನ ನಿಮಗೆ ಕೊಡ್ತೀವಿ. ಇಲ್ಲಿವರೆಗೂ ನೀವು ಇನ್ನೂ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ನಮ್ಮ Kadam 1st News ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ ನಮಸ್ಕಾರ, Kadam 1st Newsಗೆ ಸ್ವಾಗತ. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ತಾನು ಆಡಿದ್ದೇ ಆಟ, ನನ್ನದೇ ಕಾನೂನು, ನಾನೇ ಗೇಮ್ ಚೇಂಜರ್ ಅಂತ ಮೆರೆಯುತ್ತಿದ್ದ ಮಂಜನಿಗೆ ಸರಿಯಾಗಿ ಕಾಂಪಿಟೇಟರ್ ಇದೀಗ ಸಿಕ್ಕಿದ್ದಾಳೆ. ಅಕ್ಕಪಕ್ಕ ಗೌತಮಿ ಮೋಕ್ಷನ್ ಇಟ್ಕೊಂಡು ಕಿಲಾಡಿಗೆ ಮಾಡ್ತಿದ್ದ ಉಗ್ರಂ ಮಂಜ ಮುಟ್ಟಿ ನೋಡಿಕೊಳ್ಳುವಂತೆ ಮಾಂಜ ನೀಡಿದ್ದಾಳೆ lady don. Bigg Boss season 11 ಯಶಸ್ವಿಯಾಗಿ 51ನೇ ದಿನವನ್ನ ಪೂರೈಸಿದೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಮನೆಯಲ್ಲಿ ಸಣ್ಣ ಕಿಡಿ ಹಚ್ಚಿಸಿದ್ದಾರೆ. ಅಲ್ಲದೆ ಈ ವಾರ ನಡೆಯಲಿರುವ ಟಾಸ್ಕ್ನಲ್ಲಿ ರಜತ್ ಮತ್ತು ಶೋಭಾ ಶೆಟ್ಟಿ ಗ್ಯಾಂಗ್ ಲೀಡರ್ ಆಗಲಿದ್ದಾರೆ. ಇನ್ನು ಈ ವಾರದ ನಾಮಿನೇಷನ್ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಲ್ಲಿ ರಜತ್ ಮತ್ತು ಶೋಭಾರನ್ನ ತಂಡದ ನಾಯಕರಾಗಲು ಯಾರು ಅರ್ಹ ಮತ್ತು ಅನರ್ಹ ಎಂದು ಆರಿಸುವಂತೆ ಬಿಗ್ ಬಾಸ್ ಟಾಸ್ಕ್ ನೀಡಿದ್ರು. ಮನೆ ಮಂದಿ ತಮ್ಮ ಪಾಯಿಂಟ್ ಮುಂದಿಟ್ಟು ಬೋರ್ಡ್ ಮೇಲೆ ಫೋಟೋ ಅಂಟಿಸ್ತಾರೆ. ಆದರೆ ಉಗ್ರಂ ಮಂಜು ಅವಕಾಶ ಬಂದಾಗ ಶೋಭಾ ಶೆಟ್ಟಿ ಜಗಳಕ್ಕೆ ನಿಲ್ತಾರೆ. ಈಗ ಬಿಗ್ ಬಾಸ್ ರಿಲೀಸ್ ಮಾಡಿರುವ ಪ್ರೋಮೋದಲ್ಲಿ ಶೋಭಾ ಶೆಟ್ಟಿ ಮತ್ತು ಉಗ್ರಂ ಮಂಜ ನಡುವೆ ನಡೆಯುವ ಜಗಳ ವೀಕ್ಷಕರಿಗೆ ಥ್ರಿಲ್ ನೀಡಿದೆ. ಬಿಗ್ ಬಾಸ್ ಮನೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನ ಶೋಭಾ ಶೆಟ್ಟಿ ಅಲ್ಲಾಡಿಸಿದ್ದಾರೆ. ಅದು ನನಗೆ ಇಷ್ಟವಾಗಿಲ್ಲ ಎಂದು ಉಗ್ರಂ ಮಂಜ ತಮ್ಮ ಪಾಯಿಂಟ್ ಇಡ್ತಾರೆ. ಅನರ್ಹ ಪಟ್ಟಿಯಲ್ಲಿ ಶೋಭಾ ಫೋಟೋವನ್ನ ಅಂಟಿಸುತ್ತಾರೆ. ಇದಕ್ಕೆ ರೊಚ್ಚಿಗೆದ್ದ ಶೋಭಾ ಅಲ್ಲಾಡಿಸೋದಕ್ಕೆ ಗಿಲ್ಲಾಡಿಸೋದಕ್ಕೆ ವಾಟ್, ಮಂಜುಗೆ ಕ್ಲಾರಿಟಿನೇ ಇಲ್ಲ, ನಾನ್ಸೆನ್ಸ್ ಕಾರಣಗಳನ್ನ ಕೊಡ್ತಿದ್ದಾರೆ ಅಂತ ಶೋಭಾ ಶೆಟ್ಟಿ ಮಂಜನ ವಿರುದ್ಧ ನಿಗಿ ನಿಗಿ ಕೆಂಡ ಕಾರಿದ್ದಾಳೆ. ಇವರಿಬ್ಬರ ನಡುವೆ ವಾದ ವಿವಾದ ಹೆಚ್ಚಾಗುತ್ತಿದ್ದಂತೆ ಜೋರಾಗಿ ಕೂಗಬೇಡಿ, ನಾನಿಲ್ಲಿ ಇದ್ದೀನಿ ಎಂದು ಮಂಜು ಹೇಳುತ್ತಾರೆ. ಅಲ್ಲಿಗೆ ಸುಮ್ಮನಾದ ಶೋಭಾ ನಾನು ಹೇಳಿದ ಮಾತನ್ನ ಕೇಳಿಸ್ಕೊಳ್ಳಿ ಎಂದು ಕೂಗಾಡ್ತಾರೆ. ಇವರಿಬ್ಬರ ಜಗಳ ಮಾತುಕತೆ ನೋಡಿ ಹನುಮಂತು ಮತ್ತು ಧನರಾಜ್ ಫುಲ್ ಗಾಬರಿ ಆದಂತಿದೆ. ಇದನ್ನೆಲ್ಲ ನೋಡಿದ ಮೇಲೆ ಇಷ್ಟು ದಿನ ಜಗದೀಶ್ ಇಲ್ಲದೆ ಮಿಸ್ ಮಾಡಿಕೊಂಡಿರೋ ಬಿಗ್ ಬಾಸ್ ಫ್ಯಾನ್ಗಳು ರಜತ್ ಮತ್ತು ಶೋಭಾ ಇರುವ ಫೈರ್ ಆಟಗಳನ್ನ ನೋಡಬಹುದು. ಇದೇ ರೀತಿ ಲೇಟೆಸ್ಟ್ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ದಯವಿಟ್ಟು ನಿಮ್ಮ Kadam 1st News subscribe ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.